Seetharama ಸೀರಿಯಲ್ನ ಸಿಹಿ ಪಾತ್ರಧಾರಿ ತುಂಬ ಮುದ್ದಾಗಿರುವಂಥ ಹುಡುಗಿ. ಅಷ್ಟು ಮಾತ್ರವಲ್ಲ, ತನ್ನ ಅಭಿನಯದ ಮೂಲಕ ಈ ಸಿಹಿ ಎಲ್ಲರ ಮನಸ್ಸನ್ನ ಕದ್ದಿದ್ದಾಳೆ. ನಮ್ಮನೆಯಲ್ಲೂ ಈ ಥರದೊಂದು ಪುಟಾಣಿ ಪಾಪು ಇರಬಾರ್ದಾ, ಇಷ್ಟೇ ಕ್ಯೂಟ್ ಆಗಿರುವಂಥ ಒಂದು ಮುದ್ದು ಹುಡುಗಿ ನಮ್ಮ ಲೈಫ್ನಲ್ಲೂ ಇರಬಾರ್ದಾ ಅನ್ನುವಷ್ಟರ ಮಟ್ಟಕ್ಕೆ ಇವರ ಬಗ್ಗೆ ಒಂದು ಅಟ್ರಾಕ್ಷನ್ ಅಂತೂ ಇದ್ದೇ ಇದೆ. ಅಷ್ಟು ಮಾತ್ರವಲ್ಲ, ಸಿಹಿಯನ್ನು ನೋಡ್ಲಿಕ್ಕಾಗಿಯೇ ಎಷ್ಟೋ ಜನ ಈ ಒಂದು ಸೀರಿಯಲನ್ನು ಕೂಡ ನೋಡ್ತಾ ಇದ್ದಾರೆ. ಅಷ್ಟರ ಮಟ್ಟಿಗೆ ಸಿಹಿ ಪಾತ್ರ ನೋಡುಗರನ್ನ ಮೋಡಿ ಮಾಡಿದೆ. ಅದರ ಜೊತೆಗೆ ನಮಗೆಲ್ಲ ಗೊತ್ತಿರೋ ಹಾಗೆ ಈ ಸೀರಿಯಲ್ನಲ್ಲಿ ಭಾರ್ಗವಿ ಏನಿದ್ದಾರೆ ಅವ್ರಿಗೆ ಸಿಹಿ ಮತ್ತು ಸೀತಾನ ಕಂಡ್ರೆ ಆಗೋದೇ ಇಲ್ಲ. ಆದರೆ ಇದು ಆನ್ ಸ್ಕ್ರೀನ್ನಲ್ಲಿ ಮಾತ್ರ. ಆಫ್ ಸ್ಕ್ರೀನಲ್ಲಿ ಸಿಹಿ ಮತ್ತು ಭಾರ್ಗವಿ ಇಬ್ಬರು ಕೂಡ ಬೆಸ್ಟ್ ಫ್ರೆಂಡ್ಸ್. ಶೂಟಿಂಗ್ ಸೆಟ್ನಲ್ಲಿ ಇವರಿಬ್ಬರು ಎಷ್ಟು ಮಜಾ ಮಾಡ್ಕೊಂಡಿರ್ತಾರೆ ಗೊತ್ತಾ? ಅಷ್ಟು ಮಾತ್ರವಲ್ಲ, ಭಾರ್ಗವಿಯನ್ನ ಸೀತಾ ಸಿಹಿ ಎಷ್ಟು ಕೇರ್ ಮಾಡ್ತಾರೆ ಅನ್ನೋದನ್ನು ನೀವು ಈ ದೃಶ್ಯದಲ್ಲಿ ನೋಡಬಹುದು. ಮತ್ತು ಭಾರ್ಗವಿ ಪಾತ್ರವನ್ನು ನಿಭಾಯಿಸ್ತಾ ಇರುವಂಥವ್ರು ಬಂದು ಪೂಜಾ ಲೋಕೇಶ್, ಸೃಜನ್ ಲೋಕೇಶ್ ಅವರ ಅಕ್ಕ. ಸೊ ಇವರನ್ನ ಸಿಹಿ ಪಾತ್ರಧಾರಿ ಎಷ್ಟು ಮುದ್ದಾಗಿ ಟ್ರೀಟ್ ಮಾಡ್ತಾರೆ, ಎಷ್ಟು ರೆಸ್ಪೆಕ್ಟ್ಫುಲ್ ಆಗಿ ನಡ್ಕೊಳ್ತಾರೆ ಅನ್ನುವಂಥದ್ದನ್ನು ನೋಡಿದ್ರೆ ಎಂಥವರಿಗೂ ಕೂಡ ಆಶ್ಚರ್ಯ ಆಗುತ್ತೆ.